ಮರಾಠಿ ಮಾತಾಡಬಲ್ಲೆ.
ಓಕೆ.
ಹ್ಮ್.
ಸಣ್ಣ ವಯಸ್ಸಿನಲ್ಲಿ ನೀವು ಎಷ್ಟು ಭಾಷೆ ಕಲಿಸ್ತೀರಿ ಮಕ್ಕಳು ಅಷ್ಟು ಕಲ್ತ್ಬಿಡ್ತಾರೆ.
ಕಲ್ತು ಬಿಡ್ತಾರೆ, ಹೌದು.
ಯಾಕೆಂದ್ರೆ ಮನಸ್ಸು ಅನ್ನೋದು ಸ್ಪಂಜ್ ಇದ್ದಾಗೆ.
ಹ್ಮ್.
ಆ ಸ್ಪಂಜಿನ ನೀರಿನಲ್ಲಿ ನೀವು ಇಟ್ಟರೆ ಎಳ್ಕೊಳ್ಳುತ್ತೆ.
ಹ್ಮ್.
ಹ್ಮ್, ಹೌದು.
ಮುಂದೆ ನೀರು ತುಂಬ ತುಂಬಿದ ಮೇಲೆ ಆಮೇಲೆ ಎಳ್ಕೊಳ್ಳೋದು ಕಷ್ಟ. ಅದಕ್ಕೆ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ಮೂರು ಭಾಷೆ ಕಲಿಸ್ಬೇಕು. ಒಂದು ಉತ್ತಮವಾದ ಕನ್ನಡ, ಇವನು ಬಸವ ಇವಳು ಕಮಲ ಅಲ್ಲ,
ಹ್ಮ್ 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 ಹ್ಮ್.
ಹ್ಮ್.
ನೃಪತುಂಗನ ಕುಮಾರವ್ಯಾಸನ ನೃಪತುಂಗನ ಕವಿರಾಜ ಮಾರ್ಗ, ಕುಮಾರವ್ಯಾಸನ ಕನ್ನಡ ಭಾರತ, ಲಕ್ಷ್ಮೀಶನ ಜೈಮಿನಿ ಭಾರತ ಅರ್ಥ ಆಗೋಷ್ಟು ಕನ್ನಡ ನೀವು ಚೆನ್ನಾಗಿ ಕಲಿಸ್ಬೇಕು.
ಕನ್ನಡ, ಹೌದು. ಜೈಮಿನಿ ಭಾರತ. ಹ್ಮ್ ಹ್ಮ್
ಅದ್ರ ಜೊತೆಗೆ ಒಳ್ಳೆ ಇಂಗ್ಲೀಷ್ ಕಲಿಸ್ಬೇಕು.
ಹ್ಮ್.
ಅಂದರೆ ಒಂದು ಕೆಲಸಕ್ಕೆ ಹೋದರೆ ನಿಮಗೆ ಆ ಭಾಷೆಯಲ್ಲಿ ಒಂದು ಕಮಾಂಡ್ ಇದ್ದರೆ, ಕಮ್ಯುನಿಕೇಷನ್ ಇದ್ದರೆ ನಿಮ್ಗೆ ಕೆಲಸ ಸಿಗ್ತದೆ.
ಹೌದು.
ಅದಕ್ಕೆ ಎರಡು ಭಾಷೆ ನೀವು ಕಲೀಲೇಬೇಕು ಮಿನಿಮಮ್ ಆಗಿ.
ಹ್ಮ್, ಮಿನಿಮಮ್, ಹೌದು.
ಇದಕ್ಕಿಂತ ಹೆಚ್ಚು ನೀವು ಎಷ್ಟೋ ಕಡೆಗೆ ನಿಮ್ಮ ಮಾತೃಭಾಷೆ ಕನ್ನಡ ಇದ್ದರೆ ನೀವು ಇನ್ನೊಂದು ಭಾಷೆ ಕಲಿಬೇಕು ಅಂತೀರಿ, ನಿಮ್ಗೆ ಅದು ಬಿಟ್ಟದ್ದು. ಸಂಸ್ಕೃತ ಕಲಿತರು, ಹಿಂದಿ ಕಲಿತರು, ನಿಮಗೆ ಬಿಟ್ಟಿದ್ದು.
ಹ್ಮ್
ಅಥವಾ ವಲಸೆ ಬಂದವರು, ಈಗ ನಾನು ಮಹಾರಾಷ್ಟ್ರದಲ್ಲಿದ್ದರೆ, ನಾನು ಕನ್ನಡದವಳು ಮಹಾರಾಷ್ಟ್ರದಲ್ಲಿ ವಲಸೆಯಾಗಿ ಬಂದರೆ ಮಾತೃಭಾಷೆ ಚೆನ್ನಾಗಿ ಕಲಿಬೇಕು, ಆ ಇದ್ದ ಪರಿಸರದ ಭಾಷೆ ಮರಾಠಿ ಕಲಿಬೇಕು, ಇಂಗ್ಲೀಷ್ ಕಲಿಬೇಕು.
ಹ್ಮ್. ಹೌದು.
ಇದು ಕಷ್ಟ ಅಂತ ಅನ್ಕೋಬೇಡಿ. ಇದು ಮನಸ್ಸಿನಲ್ಲಿ ನನಗೆ ಎಷ್ಟೋ ಗೃಹಿಣಿಯರು ಬಂದು ಹೇಳ್ತಾರೆ, ಮೇಡಮ್ ನಮ್ಮ ಯಜಮಾನರು ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಸ್ವಲ್ಪ ಕೆಳಮಟ್ಟದಲ್ಲಿ ನೋಡ್ತಾರೆ ಅಂತ.
ಓ.
ನಿಮ್ಮ ಪುಸ್ತಕ.